ನೆಕ್ಸ್ಟ್ ಲೆವೆಲ್ ಆಗಿದೆ. ಮಾಡಿರ್ತಾರೋ, ಯಾವ ಆಯಿಲ್ ಹಾಕಿರ್ತಾರೋ ಗೊತ್ತಿಲ್ಲ. ಕಂಪ್ಲೀಟ್ಲಿ ಹೈಜೀನ್ ಆಗಿ ಮನೇಲೆ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಮಾಡೋದು. ಇದಕ್ಕೆ ಬೇಕಾಗಿರೋದು ಓನ್ಲಿ 3 ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಸೊ ನಾನು ಇದಕ್ಕೆ ಎಂಟರ್ಟೈನ್ ಮಾಡಲ್ಲ. ಬೇಕು ಸ್ವೀಟ್ ಜಾಸ್ತಿ ಅಂದರೆ ಒಂದು 2 ಡ್ರಾಪ್ಸ್. ಸಖತ್ತಾಗಿದೆ. ಮಾತಾಡೋಕ್ಕಾಗ್ತಿಲ್ಲ, ನಾಲ್ಗೆಲ್ಲ ಜುಮ್ ಜುಮ್ ಅಂತಿದೆ. ನಮಸ್ಕಾರ ಆ್ಯಂಡ್ welcome back. ನಾವು ಡಯಟ್ ಮಾಡಬೇಕು ಅಂತ ಭಾರಿ ಆಸೆಲಿ ಇರ್ತೀವಿ, ಆದರೆ ನಮಗೆ ಪ್ರಾಬ್ಲಮ್ ಮಾಡೋದು ಅಥವಾ ಶಾಪ ಏನು ಹೇಳಿ, ಹೊರಗಡೆ ಚಾಕ್ಲೇಟ್ ತಿನ್ನಬೇಕು, ಐಸ್ ಕ್ರೀಮ್ ತಿನ್ನಬೇಕು, ಕೇಕ್ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಹೊರಗಡೆ ಹೋಗೋದು ಬೇಡ, ಮನೇಲಿ ಈಸಿಯಾಗಿ ಆ್ಯಂಡ್ ನಮ್ಮ ಡಯಟಿಗೂ ಎಲ್ಲೂ ನಾವು ಮೋಸ ಮಾಡದೆ ತುಂಬ ಟೇಸ್ಟಿಯಾಗಿ, ನಮ್ಮ ನಾಲ್ಗೆಗೂ ಮೋಸ ಆಗಬಾರ್ದು, ಬೇಜಾರಾಗಬಾರ್ದು, ಹೇಗಪ್ಪ ತಿನ್ನೋದು ಅನ್ನೋದನ್ನು ವೆರಿ ಕ್ವಿಕ್ಕಾಗಿ ಹೇಳ್ತೀನಿ. ನಾನು ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀನಿ. ಸೊ ಟೇಸ್ಟ್ ಹೆಂಗಿದೆ ಅಂತ ನೋಡಿಕೊಂಡು ಆಮೇಲೆ ಉಳ್ದಿದ್ದು ಮಾತಾಡೋಣ. ಬೇಕಾ ಬೇಡವಾ, ನಿಮಗೆ ಇಂಗ್ರೀಡಿಯೆಂಟ್ಸ್ ಹೇಳಬೇಕಾ ಬೇಡವಾ ಅನ್ನೋದನ್ನ ಆಮೇಲೆ ಡಿಸೈಡ್ ಮಾಡೋಣ, ಓಕೆನಾ? ಫಸ್ಟಿಗೆ ಇದು ಹೋಮ್ ಮೇಡ್ ಚಾಕ್ಲೇಟ್ ಓಪನ್ ಮಾಡಿ ನೋಡೋಣ. ಡಾರ್ಕ್ ಚಾಕ್ಲೇಟ್ ಕಂಪ್ಲೀಟಾಗಿ. ಆ್ಯಂಡ್ ಇದು ಐಸ್ ಕ್ರೀಮ್ ಕಲರ್ಫುಲ್ ಆಗಿದೆ ಅಲ್ವಾ? ಇವತ್ತು ಜಸ್ಟ್ ನಾರ್ಮಲ್ ಕೇಕ್ ಅಲ್ಲ, ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗೋ ಚೀಸ್ ಕೇಕ್. ಲೇಯರ್ಸ್ ತೋರಿಸ್ಲಾ ನಿಮಗೆ? 3 ಲೇಯರ್ಸ್ ಕಾಣಿಸ್ತಾ ಇದೆಯಾ? ಬಿಸ್ಕೆಟ್ದು ಆ್ಯಂಡ್ ಚೀಸ್ದು ಆ್ಯಂಡ್ ಚಾಕ್ಲೇಟ್, ಅದ್ರ ಮೇಲೆ ಬಿಸ್ಕೆಟ್ ಪೌಡರ್. ಸೊ ಟೇಸ್ಟ್ ಮಾಡಿ ಹೇಗಿದೆ ನೋಡಿಕೊಂಡು, ಚೆನ್ನಾಗಿದ್ದಿದ್ದನ್ನು ಮಾತ್ರ ನಾನು ಪಟ್ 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 ಅಂತ ಹೆಂಗೆ ಮಾಡೋದು ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಯಾವುದು ನೋಡಿ, cake, ice cream and chocolate. ಏನು ಸಖತ್ ಕಲರ್ಫುಲ್ ಆಗಿದೆ ಅಲ್ಲ? ಓಕೆ, ಇನ್ನು ಟೇಸ್ಟ್ ಮಾಡೋದು ಒಂದೇ ಬಾಕಿ. ಬನ್ನಿ. ಸೊ ಈಗ ಯಾವ್ದು ಟ್ರೈ ಮಾಡೋಣ? ಫಸ್ಟು ಕೇಕೆ ತಿಂದ್ಬಿಡೋಣ, ಯಾಕಂದರೆ ಐಸ್ ಕ್ರೀಮ್ ಪೂರ್ತಿ ಹಲ್ಲೆಲ್ಲ ಮರುಗುಟ್ಟುತ್ತೆ ಆಮೇಲೆ. ಹಾಗೆ ಸಿ, ಇದು ಚೀಸ್ ಕೇಕ್, ಅಂದರೆ ಹೆಲ್ದಿ ಚೀಸ್ ಕೇಕ್ ಹೇಗೆ ಅಂತ ಹೇಳ್ತೀನಿ. ಫಸ್ಟು ಟೇಸ್ಟ್ ಚೆನ್ನಾಗಿದ್ರೆ ಮಾತ್ರ ನಿಮಗೆ ರೆಸಿಪಿ ಹೇಳ್ತೀನಿ. ಈಗ ಫ್ರಿಜ್ಜಿಂದ ತೆಗೆದಿದ್ದಲ್ವ, ಸ್ವಲ್ಪ ಗಟ್ಟಿಯಾಗಿದೆ, ಬಟ್ ಕಾಣಿಸ್ತಾ ಇದೆಯಾ?
ಸೊ ಫಟಾಫಟ್ ಅಂತ ನೋಡೋಣ. ಈಗ ನಾನು ಆ ಬೌಲಲ್ಲಿ ಹಾಕಿರೋದು ಬಿಸ್ಕೆಟಿನ ಪುಡಿ, ನ್ಯೂಟ್ರಿ ಚಾಯ್ಸ್ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಶುಗರ್ ಕಡಿಮೆ ಇರುತ್ತೆ ಅಂತ. ಇದು ಮೆಲ್ಟ್ ಮಾಡ್ಕೊಂಡಿರೋ ಬಟರ್ 1-1.5 ಸ್ಪೂನ್ ಹಾಕೊಂಡ್ರೆ ಸಾಕು. ನಿಮ್ಮ ಕ್ವಾಂಟಿಟಿ ನೋಡ್ಕೊಳ್ಳಿ ಎಷ್ಟಿರುತ್ತೆ ಅಂತ. ಇದನ್ನೀಗ ಮಿಕ್ಸ್ ಮಾಡೋಣ. ಮನೆಯಲ್ಲೇ ಮಾಡಿರೋ ಬೆಣ್ಣೆ ಇದ್ದರೆ ಇನ್ನೂ ಕೂಡ ಸಖತ್ತಾಗಿರುತ್ತೆ. ಇದು ಶಾಪಿಂದ ನನಗೆ ಸಿಕ್ಕಿದ್ದು. ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಅದನ್ನು ಸೆಟ್ ಮಾಡಬೇಕಾದ್ರೆ ಬಿ ಕೇರ್ಫುಲ್, ತುಂಬ ಟೈಟ್ ಮಾಡಬೇಡಿ. ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಾಗ ಅದು ಓಪನ್ ಮಾಡಬೇಕಾದ್ರೆ ಅಷ್ಟೊಂದು ಈಸಿಯಾಗಿ ನನಗೆ ಅಂದರೆ ನಮಗೆ ಸಿಗಲ್ಲ ಅದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ನಿಧಾನಕ್ಕೆ ಅದೇ ಬೌಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ ಈ ಥರ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಸೀರಿಯಸ್ಲಿ. ಆ್ಯಂಡ್ ತುಂಬ ಜನ ಇನ್ನೂ ಚೀಸ್ ಕೇಕ್ ತಿಂದಿಲ್ಲ ಅಂದರೆ ನಿಮಗೆ ಅಷ್ಟೊಂದು ಟೆಂಪ್ಟ್ ಅನಿಸಲ್ಲ. ಬಟ್ ಇದನ್ನು ಮಾಡ್ಕೊಂಡು ನೀವು ತಿಂದಿಲ್ಲ ಹೊರಗೆ ಅಂದ್ರೂ ಪರವಾಗಿಲ್ಲ, ಈಗ ಮಾಡ್ಕೊಡ್ತೀನಿ. ಇದು ಮನೇಲೇ ಮಾಡಿದ್ದು. 1 ಲೀಟರ್ ಹಾಲಲ್ಲಿ ಇಷ್ಟು ಪನ್ನೀರ್ ಸಿಕ್ತು ನೋಡಿ. ಈ ಪನ್ನೀರ್ನ ಒಂದು ಜಾರಿಗೆ ತೊಗೊಳ್ಳಿ. ಜಾರ್ ಜೊತೆಗೆ ಇಲ್ಲಿ ನಮಗೆ ಸ್ವಲ್ಪ ಬೇಡವಾಗಿರೋದು ಏನು ಹಾಕ್ತಾ ಇದ್ದೀವಿ ಅಂದರೆ ಫ್ರೆಶ್ ಕ್ರೀಮ್. ಸಿಕ್ಕಾಪಟ್ಟೆ ಕ್ಯಾಲೋರೀಸ್ ಇರುತ್ತೆ, ಫ್ಯಾಟ್ ಇರುತ್ತೆ, ಬಟ್ ಸ್ವಲ್ಪ ಹಾಕೊಳ್ಳಿ. ನಾವು ಶಾಪ್ ಅಷ್ಟು ಜಾಸ್ತಿ ಏನು ಹಾಕ್ತಿಲ್ವಲ್ಲ. ಮಿಕ್ಸಿ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕು ನನಗೆ ವೆಟ್ ಕಂಡೀಷನ್ ಅಂತ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕೊಳ್ತಾ ಇದ್ದೀನಿ. ಶಾಪಲ್ಲಿ ಸಿಗುತ್ತೆ ನಿಮಗೆ ಈ ಅಮೂಲ್, ಮಿಲ್ಕಿ ಮಿಸ್ಟ್, ನಂದಿನಿ ಅಂತೆಲ್ಲ. ಫ್ರೆಶ್ ಕ್ರೀಮ್ ಅಂತ ಕೇಳಿದ್ರೆ ಸಿಗುತ್ತೆ. ಮಿಕ್ಸಿ ಮಾಡಿ ಲಾಸ್ಟಿಗೆ ಇದಕ್ಕೆ ಸ್ವೀಟ್ ಬೇಕಲ್ಲ, ಶುಗರ್ ಹಾಕ್ತಾರೆ. ನಾನು ಶುಗರ್ ಅವಾಯ್ಡ್ ಮಾಡಿ ಇದಕ್ಕೆ 1 ಆರ್ 2 ಸ್ಪೂನ್ ಜೇನು ಹಾಕಿದ್ದೀನಿ, ಹನಿ ಜೇನುತುಪ್ಪ. ನೀವು ಎಕ್ಸಾಕ್ಟ್ ಶಾಪಿಂದೇ ಟೇಸ್ಟ್ ಬೇಕು ಅಂದರೆ ಶುಗರ್ ಹಾಕೋಬೋದು. ಇಷ್ಟೇ, ಟೆಕ್ಸ್ಚರ್ ಮುಗೀತು. ಕಂಪ್ಲೀಟಾಗಿ ಕವರ್ ಮಾಡಿ. ಇದು 1 ಲೀಟರ್ ಹಾಲಲ್ಲಿ ಇವತ್ತು ನಾವು ಮಾಡ್ತಾ ಇರೋದು ಇಷ್ಟನ್ನು. ಕಂಪ್ಲೀಟಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಇಷ್ಟನ್ನು. ಸಖತ್ತಾಗಿರುತ್ತೆ. ಟೇಸ್ಟ್ ನೋಡ್ಕೊಳ್ಳಿ ಸ್ವೀಟ್ ಎಷ್ಟು ಬೇಕು ಅಂತ. ನಾನು ಆದಷ್ಟು ಕಡಿಮೆ ಹಾಕಿದ್ದೀನಿ, ಯಾಕಂದರೆ ಬಿಸ್ಕೆಟಲ್ಲಿ ಸ್ವೀಟ್ ಇರುತ್ತೆ ಆ್ಯಂಡ್ ಇದಕ್ಕೆ ಹನಿ ಹಾಕಿದ್ದೀವಿ, ಇದ್ರ ಮೇಲೆ ಚಾಕ್ಲೇಟ್ ಸಿರಪ್ ಬೇರೆ ಸ್ಪ್ರೆಡ್ ಮಾಡಬೇಕು. ಸೊ ಹಾಗಾಗಿ ನಾನು ಜಾಸ್ತಿ ಸ್ವೀಟ್ ಹೇಳ್ತಿಲ್ಲ ನಿಮಗೆ, ಡಯೆಟ್ ಅನ್ನೋದ್ರಿಂದ ಕಡಿಮೆ ಅಂತ ಇದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಅಲ್ಟಿಮೇಟಾಗಿ ಚಾಕ್ಲೇಟ್ ನೀವು ಶಾಪಲ್ಲಿ ತೊಗೊಂಡು ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ನಾನು ಮನೇಲೇ ಮಾಡಿದ್ದೀನಿ. ಜಸ್ಟ್ ಸೇಮ್ ಮೆಲ್ಟ್ ಆಗಿರೋ ಬಟರ್ಗೆ ಕೋಕೋ ಪೌಡರ್, ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲದ ಪುಡಿ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಬಬಲ್ಸ್ ಇರಬಾರ್ದು. ಬಬಲ್ಸ್ ಇದ್ದರೆ ಅದೊಂಥರ ತಿನ್ಬೇಕಾದ್ರೆ ಚೆನ್ನಾಗಿ ಅನ್ಸಲ್ಲ. ಕ್ಲೀನಾಗಿ ಮಿಕ್ಸ್ ಮಾಡಿದ್ಮೇಲೆ ನೀವೇನು ರೆಡಿ ಮಾಡ್ಕೊಂಡಿದ್ರಿ ಬಿಸ್ಕೆಟ್ ಪೌಡರ್ ಲೇಯರ್ ಮತ್ತು ಅದ್ರ ಮೇಲೆ ಚೀಸ್ ಥರ ಮಾಡ್ಕೊಂಡ್ವಾ ಪನ್ನೀರ್ದು, ಸಿಕ್ಕಾಪಟ್ಟೆ ಒಳ್ಳೆ ಪ್ರೋಟೀನ್ ನಾವು ಪನ್ನೀರ್ ಹಾಕಿರೋದು ಇವತ್ತು. ಅದ್ರ ಮೇಲೆ ಈ ಚಾಕ್ಲೇಟ್ ಸಿರಪ್ನ ಕ್ಲೀನಾಗಿ ಸ್ಪ್ರೆಡ್ ಮಾಡಿ. ಕಲರ್ ನೋಡಿ ಏನು ಸಖತ್ತಾಗಿದೆ ಅಂತ, ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ಲ. ಓಕೆ, ಈ ಥರ ಅಷ್ಟೇ. ಇದು ಲಾಸ್ಟ್ ಸ್ಟೇಜಿಗೆ ಬಂದಿದ್ದೀವಿ. ಕ್ಲೀನಾಗಿ ಹೇಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದರ ನೆಕ್ಸ್ಟ್ ನೀವು ಸ್ಟಾರ್ಟಿಂಗಲ್ಲಿ ಬಿಸ್ಕೆಟ್ ಪೌಡರ್ ನನಗೆ ಹೇಳೋದು ಮರ್ತೆ, ಅದರಲ್ಲಿ ಒಂದು ಸ್ಪೂನ್ ತೆಗೆದಿಟ್ಕೊಂಡಿರಿ. ಜಸ್ಟ್ ಪೌಡರ್ನ, ಈ ಬಟರ್ ಹಾಕಿರೋದಲ್ಲ, ಹಾಗೆ ಡ್ರೈ ಪೌಡರ್ ಮಾಡ್ಕೊಂಡಿರೋದನ್ನು ತೆಗೆದಿಟ್ಕೊಂಡು ಜಸ್ಟ್ ಡೆಕೋರೇಷನ್ಗೆ ಮೇಲೆ ಹೀಗೆ ಹಾಕಿ. ಶಾಪ್ಗಳಲ್ಲಿ ಹಾಕಿರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ನೀವು ಯಾವ ಕೇಕ್ಗೂ ಇಷ್ಟೊಂದು ಫಿದಾಗಿರಲ್ಲ, ಅಷ್ಟು ಸಖತ್ತಾಗಿರುತ್ತೆ ಆ್ಯಂಡ್ ಸಿಕ್ಕಾಪಟ್ಟೆ ಹೆಲ್ದಿ. ಏನು ಅಂದರೆ ಸ್ವಲ್ಪ ನಾವು ಈ ಹನಿಗಿನಿ ಹಾಕಿದ್ದೀವಿ ಅನ್ನೋದು ಬಿಟ್ಟರೆ ಇನ್ನು ಎಲ್ಲದು ಪನ್ನೀರ್ ಬೇಕೇ ಬೇಕಾ ಪ್ರೋಟೀನ್ಗೆ. ಆ್ಯಂಡ್ ಡಾರ್ಕ್ ಚಾಕ್ಲೇಟ್ ಸಿಕ್ಕಾಪಟ್ಟೆ ಒಳ್ಳೆಯದು.
ಅದೇ ಹನಿ ಹಾಕಿದ್ವಿ. ಪ್ಯೂರ್ ಹನಿ ಸಿಕ್ಕರೆ ಅದು ಇನ್ನೂ ನಿಮಗೆ ಗಿಲ್ಟೇ ಕಾಡಲ್ಲ. ನನಗೆ ಶಾಪಲ್ಲಿರೋದು ಸಿಕ್ತು. ಸೊ ಫೈನಲಿ ಇಷ್ಟೇ. ಇದನ್ನೇನು ಮಾಡಿ ಲಾಸ್ಟಿಗೆ ಒಂದು 2 to 3 hours set ಆಗಲಿಕ್ಕೆ ಫ್ರಿಜ್ಜಲ್ಲಿ ಇಡಿ. ಫ್ರೀಝರ್ ಅಲ್ಲ, ಫ್ರಿಜ್ಜಲ್ಲಿ. ಫ್ರೀಝರಲ್ಲಿ ಇಟ್ಟರೆ ಪೂರ್ತಿ ಗಟ್ಟಿಯಾಗಿ ಹೋಗ್ಬಿಡುತ್ತೆ. 4 to 5 hours. Cheese cake layers ತೋರಿಸ್ಲಾ ನಿಮಗೆ? 3 ಲೇಯರ್ಸ್ ಕಾಣಿಸ್ತಾ ಇದೆಯಾ? ಬಿಸ್ಕೆಟ್ದು ಆ್ಯಂಡ್ ಚೀಸ್ದು ಆ್ಯಂಡ್ ಚಾಕ್ಲೇಟ್, ಅದ್ರ ಮೇಲೆ ಬಿಸ್ಕೆಟ್ ಪೌಡರ್. ಸೊ ಟೇಸ್ಟ್ ಮಾಡಿ ಹೇಗಿದೆ ನೋಡಿಕೊಂಡು. ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಫೈನಲಿ ಚೀಸ್ ಕೇಕ್ ಆಯಿತಾ. ಈಗ ಡಾರ್ಕ್ ಚಾಕ್ಲೇಟ್ ಹೇಗೆ ಮಾಡೋದು ನೋಡೋಣ. ಬಟ್ ಇದು ಆಲ್ಮೋಸ್ಟ್ ವೀಡಿಯೋ ಜಾಸ್ತಿ ಲಾಂಗ್ ಆಯಿತು ಡ್ಯೂರೇಷನ್, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಡಾರ್ಕ್ ಚಾಕ್ಲೇಟ್ ನಟ್ಸ್ ಹಾಕಿ ಸಖತ್ ಟೇಸ್ಟಿಯಾಗಿರುತ್ತೆ, ನೀವು ಶಾಪ್ಗೆ ಹೋಗಲ್ಲ. ಹೇಗೆ ಮಾಡೋದು ನೋಡೋಣ. ಆ್ಯಂಡ್ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಹಾಕಿ ಹೇಗಿತ್ತು ಅಂತ ಟ್ರೈ ಮಾಡಿದವ್ರು ಹೇಳಿ. ಇಷ್ಟ ಆದರೆ ನಿಮ್ಮ ಮನೆಯಲ್ಲಿ ನಿಮ್ಮ ವೈಫ್ಗೆ ಅಥವಾ ಸಿಸ್ಟರ್ಗೆ, ಅಮ್ಮಂದ್ರಿಗೆ ಯಾರಿಗಾದ್ರೂ ಶೇರ್ ಮಾಡಿ, ಅವ್ರು ಮಾಡಿಕೊಡ್ತಾರೆ. ತಿನ್ನಿ, ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.